ಐಪಿಎಲ್ ಮೂವತ್ತೊಂದನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ನೀಡಿದ ಒಂದು ಹಂಡ್ರೆಡ್ ಹನ್ನೆರಡು ರನ್ ಗುರಿ ಬೆನ್ನಟ್ಟಲು ವಿಫಲವಾದ ಕೋಲ್ಕತ್ತಾ ನೈಟ್ ರೈಡರ್ಸ್ ತೊಂಬತ್ತೈದು ರನ್ಗಳಿಗೆ ಆಲ್ಔಟ್ ಆಗಿ ಹದಿನಾರು ರನ್ಗಳ ಹೀನಾಯ ಸೋಲು ಕಂಡಿದೆ. ಐಪಿಎಲ್ನ ಮೂವತ್ತೊಂದನೇ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಹೀನಾಯವಾಗಿ ಸೋಲು ಕಂಡಿದೆ. ಪಂಜಾಬ್ ಕಿಂಗ್ಸ್ ನೀಡಿದ್ದ ಒಂದು ಹಂಡ್ರೆಡ್ ಹನ್ನೆರಡು ರನ್ಗಳ ಸುಲಭದ ಗುರಿ ಬೆನ್ನಟ್ಟಲಾಗದೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಹದಿನೈದು ಪಾಯಿಂಟ್ ಒಂದು ಓವರ್ಗಳಲ್ಲಿ ತೊಂಬತ್ತೈದಕ್ಕೆ ಆಲ್ಔಟ್ ಆಗುವ ಮೂಲಕ ಹದಿನಾರು ರನ್ಗಳ ಹೀನಾಯ ಸೋಲು ಕಂಡಿದೆ. ಇದು ಐಪಿಎಲ್ ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಮೊತ್ತವನ್ನು ಡಿಫೆಂಡ್ ಮಾಡಿದ ನಿದರ್ಶನವಾಗಿದೆ. ಇದಕ್ಕೂ ಮುನ್ನ ಸಿಎಸ್ಕೆ ಪಂಜಾಬ್ ವಿರುದ್ಧವೇ ಒಂದು ಹಂಡ್ರೆಡ್ ಹದಿನಾರು ರನ್ಗಳ ಗುರಿಯನ್ನ ಡಿಫೆಂಡ್ ಮಾಡಿ ಗೆಲುವು ಸಾಧಿಸಿತ್ತು. ಒಂದು ಹಂಡ್ರೆಡ್ ಹನ್ನೆರಡು ರನ್ಗಳ ಚೇಸಿಂಗ್ ವೇಳೆ ಆರಂಭದಲ್ಲೇ ಕೆಕೆಆರ್ ಆರಂಭಿಕರ ವಿಕೆಟ್ ಕಳೆದುಕೊಂಡು ಆಘಾತಕ್ಕೆ ಒಳಗಾಗಿತ್ತು. ನರೈನ್ ಆರು ಹಾಗೂ ಕ್ವಿಂಟನ್ ಡಿಕಾಕ್ ಕೇವಲ ಎರಡು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ನಂತರ ಮೂರನೇ ವಿಕೆಟ್ಗೆ ಒಂದಾದ ನಾಯಕ ರಹಾನೆ ಹಾಗೂ ಅಂಗ್ಕ್ರಿಶ್ ರಘುವಂಶಿ ಐವತ್ತೈದು ರನ್ಗಳ ಜೊತೆಯಾಟ ನಡೆಸಿದರು. ರಹಾನೆ ಹದಿನೇಳು ಎಸೆತಗಳಲ್ಲಿ ಹದಿನೇಳು ರನ್ ಗಳಿಸಿ ಚಹಲ್ ಬೌಲಿಂಗ್ನಲ್ಲಿ ಎಲ್ಬಿಡಬ್ಲ್ಯೂ ಬಲೆಗೆ ಬಿದ್ದರು. ಹತ್ತು ರನ್ಗಳ ಅಂತರದಲ್ಲಿ ರಘುವಂಶಿ ಕೂಡ ಔಟ್ ಆದರು. ಅವರು ಇಪ್ಪತ್ತೆಂಟು ಎಸೆತಗಳಲ್ಲಿ ಐದು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಮೂವತ್ತೇಳು ರನ್ ಗಳಿಸಿ ಚಹಲ್ಗೆ ಎರಡನೇ ಬಲಿಯಾದರು. ಇವರಿಬ್ಬರು ಔಟ್ ಆಗುತ್ತಿದ್ದಂತೆ ಕೆಕೆಆರ್ ದಿಢೀರ್ ಕುಸಿತ ಕಂಡು ಸೋಲಿನತ್ತ ಮುಖ ಮಾಡಿತು. ರಾಣಾ ವಿಕೆಟ್ ಕಳೆದುಕೊಂಡಾಗ ಕೆಕೆಆರ್ ಎಪ್ಪತ್ತೊಂಬತ್ತಕ್ಕೆ ಎಂಟು ವಿಕೆಟ್ ಕಳೆದುಕೊಂಡಿತ್ತು. ಹಾಗಾಗಿ ಪಂಜಾಬ್ಗೆ ಗೆಲುವು ಸುಲಭವಾಗಬಹುದು ಎನ್ನುವಷ್ಟರಲ್ಲಿ ರಸೆಲ್ ಚಹಲ್ ಎಸೆದ ಹದಿನಾಲ್ಕನೇ ಓವರ್ನಲ್ಲಿ ಎರಡು ಸಿಕ್ಸರ್ ಹಾಗೂ ಒಂದು ಬೌಂಡರಿ ಸಿಡಿಸಿ ಪಂದ್ಯದಲ್ಲಿ ಕೆಕೆಆರ್ ಉಳಿಯುವಂತೆ ಮಾಡಿದರು. ಆದರೆ ಆ ಓವರ್ನಲ್ಲಿ ರಸೆಲ್ ಸಿಂಗಲ್ ತೆಗೆದುಕೊಳ್ಳುವಲ್ಲಿ ವಿಫಲರಾದರು. ಹದಿನೈದನೇ ಓವರ್ನಲ್ಲಿ ಅರ್ಷದೀಪ್ ಸಿಂಗ್ ಒಂದು ರನ್ ನೀಡದೆ ವೈಭವ್ ಅರೋರಾ ಶೂನ್ಯ ವಿಕೆಟ್ ಪಡೆದು ಕೆಕೆಆರ್ ಒಂಬತ್ತನೇ ವಿಕೆಟ್ ಹಾರಿಸಿದರು. ಕೊನೆಯ ವಿಕೆಟ್ಗೆ ಕೆಕೆಆರ್ ಗೆಲ್ಲಲು ಹದಿನೇಳು ರನ್ ಗಳಿಸಬೇಕಿತ್ತು. ರಸೆಲ್ ಕ್ರೀಸ್ನಲ್ಲಿದ್ದಿದ್ದರಿಂದ ಗೆಲುವು ಪಡೆಯಬಹುದು ಎಂದೇ ನಿರೀಕ್ಷಿಸಲಾಗಿತ್ತು. ಆದರೆ ಹದಿನಾರನೇ ಓವರ್ನಲ್ಲಿ ಮೊದಲ ಎಸೆತದಲ್ಲೇ ಹದಿನೇಳು ರನ್ ಗಳಿಸಿದ್ದ ರಸೆಲ್ ರನ್ನ ಮಾರ್ಕೊ ಜಾನ್ಸನ್ ಬೌಲ್ಡ್ ಮಾಡುವ ಮೂಲಕ ಪಂಜಾಬ್ಗೆ ಐತಿಹಾಸಿಕ ಗೆಲುವು ತಂದುಕೊಟ್ಟರು. ಹದಿನೈದನೇ ಓವರ್ನಲ್ಲಿ ಅರ್ಷದೀಪ್ ಸಿಂಗ್ ಒಂದು ರನ್ ನೀಡದೆ ವೈಭವ್ ಅರೋರಾ ಶೂನ್ಯ ವಿಕೆಟ್ ಪಡೆದು ಕೆಕೆಆರ್ ಒಂಬತ್ತನೇ ವಿಕೆಟ್ ಹಾರಿಸಿದರು. ಕೊನೆಯ ವಿಕೆಟ್ಗೆ ಕೆಕೆಆರ್ ಗೆಲ್ಲಲು ಹದಿನೇಳು ರನ್ ಗಳಿಸಬೇಕಿತ್ತು. ರಸೆಲ್ ಕ್ರೀಸ್ನಲ್ಲಿದ್ದಿದ್ದರಿಂದ ಗೆಲುವು ಪಡೆಯಬಹುದು ಎಂದೇ ನಿರೀಕ್ಷಿಸಲಾಗಿತ್ತು. ಆದರೆ ಹದಿನಾರನೇ ಓವರ್ನಲ್ಲಿ ಮೊದಲ ಎಸೆತದಲ್ಲೇ ಹದಿನೇಳು ರನ್ ಗಳಿಸಿದ್ದ ರಸೆಲ್ ರನ್ನ ಮಾರ್ಕೊ ಜಾನ್ಸನ್ ಬೌಲ್ಡ್ ಮಾಡುವ ಮೂಲಕ ಪಂಜಾಬ್ಗೆ ಐತಿಹಾಸಿಕ ಗೆಲುವು ತಂದುಕೊಟ್ಟರು. ಪಂಜಾಬ್ ಮತ್ತು ಕೋಲ್ಕತ್ತಾ ನಡುವೆ ಇದುವರೆಗೆ ಮೂವತ್ಮೂರು ಪಂದ್ಯಗಳು ನಡೆದಿವೆ. ಈ ಅವಧಿಯಲ್ಲಿ ಕೆಕೆಆರ್ ಮೇಲುಗೈ ಸಾಧಿಸಿತ್ತು. ಕೆಕೆಆರ್ ಇಪ್ಪತ್ತೊಂದು ಪಂದ್ಯಗಳನ್ನು ಗೆದ್ದಿದೆ. ಅದೇ ಸಮಯದಲ್ಲಿ ಪಿಬಿಕೆಎಸ್ ಕೇವಲ ಹನ್ನೆರಡು ಪಂದ್ಯಗಳಲ್ಲಿ ಜಯ ಸಾಧಿಸಿತು. ಇನ್ನು ಕೆಕೆಆರ್ ಆರು ಪಂದ್ಯಗಳಲ್ಲಿ ಮೂರು ಗೆಲುವು ಮತ್ತು ಮೂರು ಸೋಲುಗಳಿಂದ ಆರು ಅಂಕಗಳೊಂದಿಗೆ ಪಾಯಿಂಟ್ ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿದೆ. ಪಿಬಿಕೆಎಸ್ ಕೂಡ ಆರು ಅಂಕಗಳನ್ನು ಹೊಂದಿದೆ, ಆದರೆ ಕೆಆರ್ಆರ್ಗಿಂತ ಒಂದು ಪಂದ್ಯ ಕಡಿಮೆ ಆಡಿದೆ. ಆದರೆ ನೆಟ್ ರನ್ರೇಟ್ನಲ್ಲಿ ಕೆಕೆಆರ್ಗಿಂತ ಹಿಂದಿರುವುದರಿಂದ ಆರನೇ ಸ್ಥಾನದಲ್ಲಿದೆ.